ಏನು ಇವತ್ತಿನ ದಿವಸ ಜಿಲ್ಲಾ ಪಂಚಾಯತಿ ಮುಂದೆ ಪತ್ರಿಕಾ ಹೇಳಿಕೆಯನ್ನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದು, ಏನಪ್ಪ ಈ ಪತ್ರಿಕೆ ಹೇಳಿಕೆ ಅಂದರೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲೂ ಪಿ ಡಿ ಒಗಳು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಸರಿಯಾಗಿ ಉಪಯೋಗಿಸದೆ ಅದನ್ನ ದುರುಪಯೋಗ ಪಡಿಸ್ಕೊಂಡು ಕೆಲಸಗಾರ ಕಾಮಗಾರಿ ಮಾಡ್ದೇನೆ ದುರುಪಯೋಗ ಪಡಿಸ್ಕೊಂಡು ಬಿಲ್ಗಳು ಮಾಡ್ಕೊತಾ ಇದ್ದಾರೆ. ಆಮೇಲೆ ಮತ್ತೆ ಈ ಈ ಖಾತೆಗಳು ಮಾಡ್ಬೇಕಂತ ಹೇಳಿದ್ರೆ ಇಷ್ಟು ಅಂತ ಹೇಳ್ಬಿಟ್ಟು ನಿಗದಿಪಡಿಸ್ತಾರೆ. ನಿಗದಿಪಡಿಸ್ಕೊಂಡು ಕೆಲಸಗಳು ಮಾಡ್ತಾ ಇಲ್ಲ, ಈ ಖಾತೆಗಳು ಮಾಡ್ತಾ ಇಲ್ಲ. ಅದನ್ನ ಇ ಒ ಲಾಗಿನ್ ಮುಖಾಂತರ ಮಾಡಿಸಿ ದುಡ್ಡನ್ನು ದೋಚ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಂಗಾಗಿ ಈ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ತಾಲೂಕುಗಳು ಇ ಒ ವಿರುದ್ಧ ಮುಂದಿನ ದಿನಗಳಲ್ಲಿ ಈ ಜಿಲ್ಲಾ ಪಂಚಾಯತಿ ಮುಂದೆ ಧರಣಿಯನ್ನು ಹಮ್ಮಿಕೊಂತೀವಿ. ಅದರ ದಿನಾಂಕವನ್ನು ನಿಗದಿಪಡಿಸಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ Chikkanarayana ಸರ್ ಅವರು ಮಾತಾಡ್ತಾರೆ. ಮಾತಾಡಿ.
ನಾವು ಈ ದಿನ ಈ ಪತ್ರಿಕೆ ಹೇಳಿಕೆಯನ್ನ ಮಾಡ್ತಕ್ಕಂಥದ್ದು ಉದ್ದೇಶ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತಿಗೆ, ಪಂಚಾಯತ್ ರಾಜ್ ಇಲಾಖೆಗೆ ಕೋಟ್ಯಾಂತರ ರೂಪಾಯಿಗಳ ಅನುದಾನಗಳು ಬರುವಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಯಾತಕ್ಕಾಗಿ ಬರುತ್ತೆ ಅಂತ ಹೇಳಿದ್ರೆ, ಹಳ್ಳಿ ಅಭಿವೃದ್ಧಿಗೆ, ತಾಲೂಕು ಅಭಿವೃದ್ಧಿಗೆ, ನಗರ ಅಭಿವೃದ್ಧಿಗೆ, ಇವುಗಳೆಲ್ಲವುಗಳಿಗೂ ಸಂಬಂಧಪಟ್ಟಂತಹ ಅನುದಾನಗಳು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಜಿಲ್ಲಾ ಪಂಚಾಯತಿ ವತಿಯಿಂದ ತಾಲೂಕು ಪಂಚಾಯತಿಗಳು ಬರುತ್ತೆ, ತಾಲೂಕು ತಾಲೂಕು ಪಂಚಾಯತಿಗಳಿಂದ ಗ್ರಾಮ ಪಂಚಾಯತಿಗಳು ಬರುತ್ತೆ. ಎಲ್ಲ ಗ್ರಾಮ ಪಂಚಾಯತಿಗಳು ಬರುವಂತ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತಿನ ದಿವಸ ಒಂದು ಈ ಖಾತೆಗೆ ಐದು ಸಾವಿರ ಆರು ಸಾವಿರ ತಗೊಳ್ತಾರೆ. ಜೊತೆಗೆ ಹದಿನೈದನೇ ಹಣಕಾಸು ಯೋಜನೆಗಳಲ್ಲಿ ಕಾಮಗಾರಿಗಳೇ ಇಲ್ಲದೆ ಬಿಲ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಾರಣನೂ ಇದೆ. ಪಿ ಡಿ ಒಗಳು ಅಂದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮಾಡ್ಬೇಕನ್ನೋಂಥ ಉದ್ದೇಶದಿಂದ ಮಾಡ್ತಾ ಇಲ್ಲ. ಕೆಲವರು ಪ್ರಾಮಾಣಿಕವಾಗಿ ಮಾಡುವಂತ ಅಧಿಕಾರಿಗಳಿದ್ದಾರೆ. ನಾವು ಅವ್ರನ್ನ ಎಲ್ಲ ಪಿ ಡಿ ಒಗಳು ಈ ರೀತಿ ಮಾಡ್ತಾರೆ ಅಂತ ಹೇಳುವಂಥದ್ದು ಅಷ್ಟೊಂದು ಸಮಂಜಸವಾಗಿ ಕಾಣಲ್ಲ. ಕಾರಣ ಏನಂತ ಹೇಳಿದ್ರೆ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೂ ಅವರ ಅದರಡಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನ್ನ ಕಾಯ ವಾಚ ಮನಸ್ಸು ಎನ್ನುವಂಥದ್ದನ್ನ ಅವರು ಸರ್ಕಾರಿ ಕೆಲಸ ಎನ್ನುವಂಥದ್ದನ್ನ ಬದಿಗೊತ್ತಿ ಮತ್ತು ಸರ್ಕಾರಿ ಕೆಲಸವನ್ನು ನಾವು ದೇವರ ಕೆಲಸ ಅಂತ ಹೇಳ್ಬಿಟ್ಟು ನಾವು ಆಗ್ಲೇ ಪ್ರಮಾಣ ಮಾಡಿ ನಾವು ಕೆಲಸವನ್ನ ಅಲಂಕರಿಸಿದ್ವಿ. ನಾವು ಪ್ರಾಮಾಣಿಕವಾಗಿ ನಡಿಬೇಕನ್ನೋಂಥ ಅಧಿಕಾರಿಗಳು ಯಾರಿಲ್ಲ. ಕಾರಣ ಪಿ ಡಿ ಒಗಳು ದಿಕ್ತಪ್ತಾರೆ ಅಂತ ಹೇಳಿದ್ರೆ, ಪಂಚಾಯಿತಿಯಲ್ಲಿರ್ತಕ್ಕಂಥ ತಾಲೂಕ್ ಪಂಚಾಯತ್ ಇರ್ತಾರೆ ಕಾರ್ಯನಿರ್ವಹಣಾಧಿಕಾರಿಗಳು ನೋಡ್ರಿ ಅದನ್ನ ಮಾಡಿ ಇದು ಮಾಡ್ರಿ, ನನ್ನ ಲಾಗಿನ್ ಬಂದಿರ್ತಕ್ಕಂಥದ್ದನ್ನ ನೀವು ಮಾಡ್ಲೇ ಇಲ್ಲ, ನೀವು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಸಂಬಂಧಪಟ್ಟಂತ ಪಿ ಡಿ ಒಗಳು ಮಾಡ್ಲೇಬೇಕು. ಆ ಮಾಡದೇ ಇದ್ರೆ ಸಂಬಂಧಪಟ್ಟಂತ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಗ್ರಾಮ ಪಂಚಾಯತ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನ ಬೇರೆಡೆಗೆ ವರ್ಗಾವಣೆ ಮಾಡುವುದರಲ್ಲಿ ಅದು ಒಂದು ವರ್ಗಾವಣೆನೇ ಇರಲ್ಲ. ಆದ್ರೂ ಏನ್ ಮಾಡ್ತಿದಾರೆ, ನೀನು ಡೆಪ್ಟೇಷನ್ ಹೋಗು, ಪ್ರಭಾವರವಾಗಿ ನೀನು ಅಲ್ಲಿಗೆ ಹೋಗು, ನೀನು ಇಲ್ಲಿಗೆ ಹೋಗು, ಇಲ್ಲ ಸರ್ ನಾನು ಇಲ್ಲೇ ಮಾಡ್ತೀನಿ ಅಂದ್ರೆ ನೀನು ಇಲ್ಲೇ ಮಾಡ್ಬೇಕಂದ್ರೆ ತಲಾ ಒಂದು ಲಕ್ಷ ಕೊಡು, ನೀನು ಒಂದು ಲಕ್ಷ ಕೊಟ್ರೆ ನೀನು ಇಲ್ಲೇನಿದ ಇದ್ರೆಲ್ಲ ಮಾಡು, ಇಲ್ಲ ಅಂತ ಹೇಳಿದ್ರೆ ನೀನು ಬೇರೆ ಪಂಚಾಯತಿಗೆ ಹೋಗು ಅನ್ನುವಂಥ ರೀತಿಯಲ್ಲಿ ಅವರನ್ನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ದಿಕ್ತಪ್ಪಿಸುವಂತ ಎಲ್ಲಾ ತಾಲೂಕು ಅಂದ್ರೆ ಸಂಬಂಧಪಟ್ಟಂತ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂತ ಆರು ತಾಲೂಕುಗಳಲ್ಲಿರ್ತಕ್ಕಂಥ ಪಂಚಾಯತ್ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ರೀತಿ ಮಾಡ್ತಾ ಇರೋದನ್ನ ನಮ್ಮ ಗಮನಕ್ಕೂ ಬಂದಿದೆ, ನಾವು ಕಂಡಿದ್ದೀವಿ. ಇವಾಗ ಅಸಲಿ ಅವರ ಸರ್ಕಾರಿ ಕೆಲಸವನ್ನ ಅವು ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಲೀನ್ ಅದೇ ಅಸಲಿ ಸ್ಥಳ ಆ ಗ್ರಾಮ ಪಂಚಾಯತಿ ಅಂದ್ರೆ ಆ ಗ್ರಾಮ ಪಂಚಾಯತಿಯಲ್ಲಿ ಅವ್ರ ಕೆಲಸ ಮಾಡಕ್ ಬಿಡಲ್ಲ. ಯಾಕೆ ಬಿಡಲ್ಲ ಅಂತ ಹೇಳಿದ್ರೆ ಕಾರಣ ಏನಂತ ಹೇಳಿದ್ರೆ ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸಂಬಂಧಪಟ್ಟಂತ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಯಾವುದೇ ರೀತಿಯಾದಂತ ಶೇಕಡವಾರು ಹಣ ಕೊಡಲಿಲ್ಲ ಎನ್ನುವ ಒಂದು ರೀತಿಯಲ್ಲಿ ಅವರು ಆ ಮನಸ್ಸನ್ನಿಟ್ಟು ಅವರ ಮೇಲೆ ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ಬೇರೆಡೆಗೆ ಬೇರೆ ಬೇರೆಡೆಗೆ ಅಂದ್ರೆ ಬೇರೆ ತಾಲೂಕುಗಳಿಗಾಗ್ಲಿ ಬೇರೆ ತಾಲೂಕುಗಳಿರ್ತಕ್ಕಂಥ ಬೇರೆ ಗ್ರಾಮ ಪಂಚಾಯತಿಗಳಾಗ್ಲಿ ಅದು ಯಾವುದೇ ರೀತಿಯಾದ ಕೆಲಸಗಳಿರ್ತಕ್ಕಂಥ ಗ್ರಾಮ ಪಂಚಾಯತಿಗಳ ಅವರನ್ನು ವರ್ಗಾವಣೆ ಮಾಡ್ತಾರೆ. ಯಾರು ಸಂಬಂಧಪಟ್ಟಂತ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳು, ಬಂಗಾರಪೇಟೆ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಆ ಶ್ರೀನಿವಾಸಪುರ ಆಗಿರ್ಬೋದು, ಕಿ ಮಾಲೂರು ಆಗಿರ್ಬೋದು, ಇವರೆಲ್ಲ ಹಂಗೆ ಮಾಡ್ತಾ ಇದ್ದಾರೆ. ಎಲ್ಲಾ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಮಾಡ್ತಕ್ಕಂಥದ್ದೇ ಅದು. ಕಾರಣ ಏನು, ಅವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಇವ್ರು ಹೇಳಿದ ರೀತಿಯಲ್ಲಿ ಸ್ಪಂದಿಸದ ಕಾರಣ ಇವ್ರು ಹೇಳಿದ ರೀತಿಯಲ್ಲಿ ಆದ್ರೂ ಪಂಚಾಯತಿಯಲ್ಲಿ ಸಂಬಂಧಪಟ್ಟಂತ ಈ ಈ ಪಿ ಡಿ ಒಗಳು ಅಂದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದನ್ನ ನಾನು ಲಾಗ್ ಮಾಡಲ್ಲ ಅಂತ ಹೇಳಿದ್ರೆ, ಲಾಗಿನ್ ಮಾಡಲ್ಲ ಅಂತ ಹೇಳಿದ್ರೆ ಇ ಒ ಮಾಡಿಸ್ಕೊತಾನೆ, ನನ್ನ ಲಾಗಿನ್ ಅಲ್ಲಿ ಮಾಡ್ರಿ, ನಾ ನೀವು ಅಲ್ಲಿ ಮಾಡಿ, ನಾನು ಇಲ್ಲಿ ಲಾಗಿನ್ ನನ್ನ ಲಾಗಿನ್ ಬರ್ರಿ, ನಾನು ಮಾಡ್ಕೊಡ್ತೀನಿ, ನೀವು ಮಾಡೋದು ಮಾಡಿ ಅನ್ನೋಂಥ ರೀತಿಯಲ್ಲಿ ಅವ್ನು ದಿಕ್ ತಪ್ಸ್ತಾರೆ ಪಂಚಾಯತ್ ಅಭಿವೃದ್ಧಿ ಅಭಿ ಅಭಿವೃದ್ಧಿ ಅಧಿಕಾರಿಗಳನ್ನ. ಆಗ ಪಿ ಡಿ ಒಗಳು ಸಂಪೂರ್ಣವಾಗಿ ಅವರು ದಿಕ್ಕು ತಪ್ಪಲೇಬೇಕು. ಮಸ್ಟ್ ಮಸ್ಟ್ ಅಂಡ್ should ಅವರ ದಿಕ್ಕು ತಪ್ಪಿಸದಂತೆ ಪಂಚಾಯತಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಾರಣ ಮಂಜುನಾಥ್ ಅಗರಿ ಕೆ ಜಿ ಎಫ್ ನಲ್ಲಿ, ಜೊತೆ ನಮ್ಮ ಬಂಗಾರಪೇಟೆಯಲ್ಲಿ ರವಿಕುಮಾರ್ ರವಿಕುಮಾರ್ ಅಂತೂ ಅವ್ರ ಮಹಲ್ಗಳು ಕಟ್ಟಿಸ್ತಾ ಇದ್ದಾರೆ, ಕಲ್ಯಾಣ ಮಂಟಪ ನಿರ್ಮಾಣ ಮಾಡ್ತಾ ಇದ್ದಾರೆ, ಮೋರ್ ದೆನ್ ಕ್ರೋರ್ಸ್ ಕೋಟ್ಯಾಂತರ ರೂಪಾಯಿಗಳನ್ನು ಕೊಳ್ಳೆ ಹೊಡೆದಿದ್ದಾರೆ. ಬಂಗಾರಪೇಟೆಯಲ್ಲಿ ಇರ್ತಕ್ಕಂಥ ರವಿಕುಮಾರ್ ಅವ್ರು ಹೇಳ್ತಾನೆ, ನಮ್ಮವರು ಎಲ್ಲಾ ಸಂಘ ಸಂಸ್ಥೆಯವರೇ, ನಾವು ಕೂಡ ಅದರಲ್ಲಿ ಸಂಘಟನೆಯಲ್ಲಿ ಬೆಳೆದು ಬಂದಿದ್ದೀವಿ, ಯಾರನ್ನ ಏನ್ ಮಾಡೋಕ್ಕಾಗಲ್ಲ, ನನಗೆ ಬರ್ತಕ್ಕಂಥ ನಾನಿಲ್ಲಿ ಏನು ನಾನು ನಾನು ಏನು ಇಲ್ಲಿ ಎಲ್ಲಾ ಪಿ ಡಿ ಒಗಳ ಕಡೆ ನಾನು ಏನು ಕಲೆಕ್ಟ್ ಮಾಡ್ತೇನೆ ಅದು ಕೂಡ ನಾನು ಬೇರೆಯವರಿಗೆ ನಾನು ಯಾರು ಕೊಡ್ತಾರೆ ಏನು ಗೊತ್ತಿಲ್ಲ, ನಾನು ಉನ್ನತ ಮಟ್ಟದ ಅಧಿಕಾರಿಗಳು ಕೊಡಬೇಕು, ಇನ್ನೊಬ್ರು ಕೊಡ್ಬೇಕು, ಇನ್ನೊಬ್ರು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಮುಕ್ತವಾದ ರೀತಿಯಲ್ಲಿ ಹೇಳ್ತಾನೆ, ಅದು ಬಯಲಿಗೆ ಬರದ ರೀತಿಯಲ್ಲಿ ಹೇಳ್ತಾನೆ. ಕಾರಣ ಏನಂತ ಹೇಳಿದ್ರೆ, ಇಲ್ಲ ರಾಜಕಾರಣಿ ಕೊಡ್ಬೇಕು, ಇಲ್ಲ ಅಧಿಕಾರಿಗಳು ಕೊಡ್ಬೇಕು, ಇಲ್ಲ ಬೇರೆ ಯಾರು ಕೊಡ್ತಾರೆ, ಇವ್ರು ಕೊಳ್ಳೆ ಹೊಡಿಬೇಕು, ಆ ರೀತಿಯಾದ ರೀತಿಯಲ್ಲಿ ಹೇಳ್ತಾನೆ ರವಿಕುಮಾರ್. ರವಿಕುಮಾರ್ ವಿರುದ್ಧವಾಗಿ ಯಾಕೆ ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ವೆಂಕಟೇಶಪ್ಪ ವೆಂಕಟೇಶಪ್ಪನವರು ಯುವ ಆಗಿದ್ರು, ಅವ್ರು ಏನಾಯ್ತು ಪಾಪ ಲೋಕಾಯುಕ್ತ ತನಿಖೆ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡ್ಲಿಲ್ವಾ, ಅಮಾನತ್ ಮಾಡಿದ್ರಲ್ಲ. ಈಗ ಯಾಕೆ ಮಾಡಬಾರ್ದು ರವಿಕುಮಾರ್ನ? ರವಿಕುಮಾರ್ ಮಾಡಕ್ಕೆ ನನ್ನ ಹತ್ರ ದಾಖಲೆಗಳಿದೆ. ಅವರು ಬಂಗಾರಪೇಟೆ ತಾಲೂಕಿನಲ್ಲಿ ಯಾವ ಯಾವ ಪಂಚಾಯತಿನಲ್ಲಿ ಎಷ್ಟು ಈ ಖಾತೆಗಳು ಮಾಡಿದ್ದಾರೆ, ಎಷ್ಟು ಆ ಈ ಖಾತೆಗೆ ತಲಾ ಒಂದು ಈ ಖಾತೆಗೆ ಎಷ್ಟೆಷ್ಟು ರೂಪಾಯಿಗಳನ್ನ ಅವರು ಕಳಿಸಿದ್ದಾರೆ ಅನ್ನೋ ಪಡ್ಕೊಂಡಿದ್ದಾರೆ ಅನ್ನೋದು ನನ್ನ ಹತ್ರ ಇದೆ ದಾಖಲೆಗಳಿದೆ. ಕಾರಳ್ಳಿ ಪಂಚಾಯತಿನಲ್ಲಿದೆ, ಹೊಸಕೋಟೆ ಚಿನ್ನಕೋಟೆ ಪಂಚಾಯತಿನಲ್ಲಿ ಎಷ್ಟಿದೆ, ಆ ಮತ್ತೆ ಇದು ಯಾವ್ದು ಸರ್ ಮಾವಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಎಷ್ಟಿದೆ, ಎಲ್ಲ ಇದೆ, ಸಂಪೂರ್ಣವಾಗಿದೆ. ಈ ಮಂಜುನಾಥ್ರವರು ಇವು ನಮ್ಮ ಬಂಗಾರಪೇಟೆ ರವಿಕುಮಾರ್ ಮಾಡಿರ್ತಕ್ಕಂಥ ಈ ಖಾತೆಗಳು ಕೆ ಜಿ ಎಫ್ ಅಲ್ಲಿ ಮಾಡಿರ್ತಕ್ಕಂತಿದೆ, ಕೋಲಾರಲ್ಲಿ ಮಾಡಿರ್ತಕ್ಕಂತಿದೆ, ಮುಳುಬಾಗಿಲಂತೂ ಸರ್ವನಾಶನ ಮಾಡಾಕಿದ್ದಾನೆ ಸರ್ವೇಶ್. ಆ ಹೋಮ್ ಡಿಪಾರ್ಟ್ಮೆಂಟ್, ವೆಟರ್ನರಿ ಡಿಪಾರ್ಟ್ಮೆಂಟ್ ಒಳ್ಳೆ ಹೊಡಿಲಿಕ್ಕೆ ಬಂದೇನೆ. ಅವ್ರನ್ನ ಹೇಳ್ತಾನೆ, ನಾನು ಮೂರು ಬಿಟ್ಟವನು, ಈ ಊರಿಗೆ ಈ ಡಿಪಾರ್ಟ್ಮೆಂಟ್ಗೆ ದೊಡ್ಡವನು ಅಂತ ಹೇಳ್ತಾನೆ. ಮೂರು ಬಿಟ್ಬಿಟ್ಟಿದ್ದೀನಿ ನಾನು, ನಾನು ಈ ಡಿಪಾರ್ಟ್ಮೆಂಟ್ಗೆ ದೊಡ್ಡವನು ಅಂತ ಹೇಳ್ತಾನೆ. ನಾನು ಸರ್ವೇಶ್, ನನಗೆ ಸಿ ಎಂ ಸಪೋರ್ಟ್ ಇದ್ದಾರೆ, ಡೆಪ್ಟಿ ಸಿ ಎಂ ನನಗೆ ಸಪೋರ್ಟ್ ಇದ್ದಾರೆ. ನಾನು ಈ ಸರ್ಕಾರ ಇರೋ ತನಕ ಯಾರು ಏನ್ ಮಾಡಕ್ಕೆ, ಬೇರೆ ಸರ್ಕಾರ ಬಂದ್ರು ಕೂಡ ನಾನು ಅವ್ರಿಗೆ ನಾನು ಎಷ್ಟು ಬೇಕಷ್ಟು ದುಡ್ಡು ಕೊಡಕ್ಕೆ ಸಿದ್ಧನಿದ್ದೀನಿ, ಸಿದ್ಧವಾಗಿದ್ದೇನೆ ಅಂತಾರೆ. ಎಲ್ಲಿಂದ ಬಂತು ಸರ್ವೇಶ್? ನಿಮ್ ತಾತನ ಮನೆ ಸೊತ್ತೇನು? ಕೋಟಿ ಕೋಟಿ ಕೊಳ್ಳೆ ಹೊಡ್ಕೊಂಡು ಇವತ್ತು ದಿವಸ ನೀನ್ ಎಷ್ಟು ಮಾಡಿದ್ಯಾ, ನೀನು ಹೊಸಕೋಟೆ ಏನು ನೀನು ಆಸ್ತಿಗಳು ಮಾಡಿದ್ದೀರಾ, ನಿನ್ನ ಮಹಲ್ಗಳೇನಿದೆ, ನಿನ್ನ ಚಹ ಚರ ಮತ್ತು ಸ್ಥಿರಾಸ್ತಿಗಳು ತನಿಖೆ ಮಾಡೋಂಥ ಸಂದರ್ಭ ಬಂದೈತೆ. ಅದನ್ನು ಕೂಡ ನಾನು you mind it mister Sarvesh, ನಿನಗೂ ಹೇಳ್ತಾ ಇದ್ದೀನಿ, ಸರ್ವೇಶ್ ಹೇಳ್ತಾ ಇದ್ದೀನಿ. ಜೊತೆಗೆ ಕೋಲಾರಲ್ಲಿರ್ತಕ್ಕಂಥ ಒಂದು ಪ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಇದೇ ಮಾತನ್ನು ಹೇಳ್ತಾ ಇದೀವಿ. ಬಂಗಾರಪೇಟೆನಲ್ಲಿ ಇರ್ತಕ್ಕಂಥವ್ರಿಗೆ ಹೇಳ್ತೀನಿ, ಶ್ರೀನಿವಾಸಪುರ. ಈಗ ದಯವಿಟ್ಟು ಎಲ್ಲಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಿಂಸೆ ಕೊಡುವಂಥದ್ದಂದ್ರೆ ಈ ಎಲ್ಲಾ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂತ ಆರು ತಾಲೂಕಿನ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಕೋಲಾರ ತಾಲೂಕು ಜಿಲ್ಲೆಗೆ ಸಂಬಂಧಪಟ್ಟಂತ ಆರು ತಾಲೂಕು ಗ್ರಾಮ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಇದೇ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ನಾವು ಮಾಡ್ಲಿಕ್ಕೆ ಸಿದ್ಧವಾಗಿದ್ದೇವೆ. ನಮ್ಮ ರಾಜ್ಯ ನಾಯಕರುಗಳೊಂದಿಗೆ ಸಮಾಲೋಚಿಸಿ ಚರ್ಚೆ ಮಾಡಿ ಈ ಒಂದು ದಿನಾಂಕವನ್ನು ಇಲ್ಲಿ ನಾವು ಪೆಂಡಲ್ ಹಾಕುವುದರ ಮುಖಾಂತರ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ಗೆ ಮತ್ತು ಸಂಬಂಧಪಟ್ಟಂತ ಆರು ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಯಾವ್ಯಾವ ಪಿ ಡಿ ಒ ಬಳಿ ಎಷ್ಟೆಷ್ಟು ಹಣ ಕೇಳಿದ್ದೀರಾ, ಒಂದು ಲಕ್ಷ ತಲಾ ಒಬ್ರು ನೀವು ಒಂದೊಂದು ಲಕ್ಷ ಕೊಟ್ಟರೆ ನೀವು ಇಲ್ಲೇ ಇರ್ತೀನಿ, ಎಲ್ಲಿಗೂ ಟ್ರಾನ್ಸ್ಫರ್ ಮಾಡಲ್ಲ ಅನ್ನುವಂಥದ್ದು ಇದೆ. ವರ್ಗಾವಣೆ ಮಾಡ್ರಿ, ನಿಮ್ ತಾತನ ಮನೆ ಸೊತ್ತೇನು ವರ್ಗಾವಣೆ ಮಾಡೋದಕ್ಕೆ ಒಂದು ಲಕ್ಷ ಕೊಟ್ರೆ ವರ್ಗಾವಣೆ ಮಾಡಲ್ಲ, ನಾಚಿಕೆ ಆಗ್ಬೇಕು. ನಿಮ್ಗೆ ಸಂಭಾವನೆ ಕೊಡಲ್ವಾ? ಸಂಭಾವನೆ ಕೊಡ್ತಾರೆ. ನಾಚಿಕೆ ಗೇಟಿನ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣೆ ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಮ ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳನ್ನ ಬಯಲುಗೆಳೆಯುವಂತ ಸಮಯನೂ ಬಂದಿದೆ. ಲೋಕಾಯುಕ್ತ ತನಿಖೆ ಆಗುವ ತನಕ ನಿಮ್ಮನ್ನ ಬಿಡಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡೋದ್ರ ಮೂಲಕ ನಾನು ಈ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ಸಂಬಂಧಪಟ್ಟಂತ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಸಹ ನಾನು ಈ ಒಂದು ಮನವಿ ಮಾಡ್ತಾ ಇದ್ದೇನೆ. ನಾವು ಮುಂದಿನ ದಿನಗಳಲ್ಲಿ ಕಾರ್ಯನಿರ್ವಹಣಾ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಚೇರಿಯ ಮುಂದೆ ಅನಿರ್ದಿಷ್ಟ ಧರಣಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ ಮುಂದೆ ನಾನು ಅಧಿಕಾರಿಗಳಿಗೆ ತಾಕೀತಾಗುವಂತೆ, ಅವರಿಗೆ ಮನ ಮುಟ್ಟುವಂತೆ ನಾನು ಈ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಪ್ರಜಾ ವಿಮೋಚನಾ ಚಳವಳಿಯ ಸಂಸ್ಥಾಪಕರು ಪಿ ವಿ ಸಿ ಮಣೆ ಅಣ್ಣನವರು ಬಂದಿದ್ದಾರೆ. ನಮ್ಮ ಆ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಯುವ ಘಟಕ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ನಮ್ಮ ಕೋ- ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವ ಘಟಕ ಚಿಂಟೋರ್ಸ್ ಜಿ ರಾಮಚಂದ್ರ ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ನಾನು ಇವತ್ತು ಬರಲ್ಲ, ನಾಳೆ ಬರ್ತೀನಿ ಅಂತ ಹೇಳಿದ್ರು. ಅವ್ರು ರಾಮಚಂದ್ರ ಅವರು ಬರ್ಬೇಕಾಗಿತ್ತು, ಬಂದಿಲ್ಲ. ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ಬಂಗಾರಪೇಟೆ ತಾಲೂಕು ಆ, ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿ ತಿಪ್ಪಯ್ಯ ಅವರು ಆಗಮಿಸಿದ್ದಾರೆ. ಇವರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಬಹುಕೋಟಿ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳು ಕಂಡ ಕನಸುಗಳು ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳು ಕಂಡ ಕನಸುಗಳು ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.